ನನಗೆ ಆಹ್ವಾನಿಸಿ ಉದ್ಘಾಟಕರಾಗಿ ಆಹ್ವಾನ ನೀಡತಕ್ಕಂತ ಎಲ್ಲ ನನ್ನ ತಾಲೂಕು ಮಟ್ಟದ ಕಾಲೇಜಿನ ಪ್ರಾಂಶುಪಾಲರಿಗೆ ಮತ್ತು ಪ್ರಾಧ್ಯಾಪಕರಿಗೆ ನಮಸ್ಕರಿಸುತ್ತ ವೇದಿಕೆ ಮೇಲೆ ನನ್ನ ಜೊತೆ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಲಿ ಸರ್ ಅವ್ರಿಗೆ ಹಾಗೂ ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಆರ್ ಅವರಿಗೆ ಹಾಗೂ ನಗರಸಭಾ ಸದಸ್ಯ ಇರ್ತಕ್ಕಂತ ನಮ್ಮ ಸೋಮಣ್ಣ ಅವರವ್ರಿಗೆ ನಮ್ಮ ರಘು ಅವ್ರಿಗೆ ಹಾಗೂ ವೇದಿಕೆ ಮೇಲೆ ಹಸಿರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರಿಗೂ ಮಾಧ್ಯಮ ಮಿತ್ರರಿಗೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಯರಿಗೆ ಒಂದ್ಸುತ್ತ ಈ ದಿನ ತುಂಬಾ ಸಂತೋಷವಾಗ್ತಾ ಇದೆ ಯಾಕೆಂತಂದ್ರೆ ಕಳೆದ ಬಾರಿ ಇದೇ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಏನು ಮಕ್ಕಳು ನನ್ನ ಪಾಠ ಕಲಿಸಿದಿರಿ ನಾನು ಬಂದು ವೇದಿಕೆಯ ಮೇಲೆ ಇದ್ರೂ ಕೂಡ ನಿಮ್ಮಷ್ಟೇ ಆಟ ಆಡ್ಕೊಂಡು ಕೂಗಾಡ್ಕೊಂಡು ಕೂತಾಡ್ಕೊಂಡು ಏನ್ ನಮ್ಮ ಸಂಸ್ಕೃತಿನ ಎತ್ತು ತೋರಿಸಿದಿರಿ ಆ ಕಾರ್ಯಕ್ರಮಕ್ಕೆ ಬಂದಾಗ ತುಂಬಾ ನೋವಾಯ್ತು ಇವತ್ತಿನ ಬೆಳಗ್ಗೆ ಮಕ್ಕಳೇ ಮುಂದಿನ ಪ್ರಜೆಗಳು ಇವತ್ತು ನಮ್ಮ ಸಂಸ್ಕೃತಿಯನ್ನ ನಮ್ಮ ವ್ಯಕ್ತಿತ್ವದ ತೋರಿಸುತ್ತೆ ಅನ್ನೋ ಕಾರಣಕ್ಕಾಗಿನ ತುಂಬಾ ಆವೇಶ ಬರ್ತನಾಗ ಮಾತಾಡ್ದೆ ಆದ್ರೆ ಇವತ್ತಿನ ಶಿಸ್ತು ಮುಳುಭಾಗದ ಸಂಸ್ಕೃತಿ ಎತ್ತು ನಮ್ಮ ತೋರಿಸ್ತಾ ಇದೆ ಅಷ್ಟು ಚಂದ ಕೂತಿದ್ರು ನೀವೆಲ್ಲ ಖಂಡಿತವಾಗ್ಲು ನಿಮಗೆ ಗೊತ್ತಿರ್ಲಿ ಕಳೆದ ಒಂದು ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ ಏನಾದ್ರೂ ಹೆಣ್ಣು ನೋಡಕ್ ಹೋದಾಗ ಆ ಮನೆ ನೋಡ್ತಾ ಇಲ್ವಂತೆ ಆ ಹೆಣ್ಮಗಳು ಸಂಸ್ಕೃತಿ ನೋಡ್ತಿದ್ರಂತೆ ಹೆಣ್ಮಗಳು ಹೆಂಗ್ ಪಾಸ್ ಮಾಡ್ತಿದ್ರ ಅಂತಂದ್ರೆ ಹೆಣ್ಮಗಳು ಹೋಗ್ಬೇಕಂದ್ ಪರ್ಕೆ ಕಟ್ಟಿ ಹಾಕ್ತಿದ್ರಂತೆ ಆ ಪರ್ಕೆ ಕಟ್ಟಿ ಎತ್ತಿ ಪರ್ಕೆ ನಮ್ಗೆ ಚುಚ್ಚಿದ್ರೆ ಅವಳು ಪಾಸ್ ಆದಂಗೆ ಅಂತಂದ್ರೆ ಇವಳು ಸಂಸ್ಕೃತಿ ಇದ್ದಾಳೆ ಅಂತ ಲೆಕ್ಕ ಅಂತ ಸೊ ಆ ಮಠದಲ್ಲಿ ನಮ್ ತಾಲೂಕಿಗೆ ಯಾರಾದ್ರೂ ಬಂದಾಗ ನಮ್ಮ ತಾಲೂಕ್ ಬಂದಾಗ ಎಷ್ಟು ಚೆನ್ನಾಗಿದೆ ತಾಲೂಕು ಅನ್ನೋದು ನಮ್ಮ ಮಕ್ಕಳನ್ನ ನೋಡಿ ಬಹುಶಃ ಇವತ್ತು ನನಗೆ ತುಂಬಾ ಸಂತೋಷವಾಗ್ತಾ ಇದೆ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಮಕ್ಕಳು ಕೂಡ ತುಂಬಾ ಅದ್ದೂರಿಯಾಗಿ ಕೂತಿದಿರಿ ಬೇರೆ ಬೇಬರ್ ಎತ್ತಿಗೆ ಎತ್ತಿತ್ಕೂ ಈ ಕಾಲದಿಂದ ಎತ್ತಿ ಕೂತಿದಿರಿ ಇದು ನಿಮ್ಮ ಕ ನಿಮ್ಮ ನಮ್ಮ ಕಾಲೇಜ್ಗೆ ಮತ್ತು ನಮ್ಮ ತಾಲೂಕಿಗೆ ನಮ್ಮ ಮನೆಗೆ ತೋರಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ಅಂತ ಇವತ್ತು ಹೇಳ್ತಾ ಇದೆ ಇವತ್ತು ಏನು ತಾಲ್ಲೂಕು ಮಟ್ಟದ ಒಂದು ನಾವೆಲ್ಲ ಗೆದ್ದು ಇಲ್ಲಿ ಗೆದ್ದಿರ್ತಕ್ಕಂಥ ಜಿಲ್ಲಾ ಮಟ್ಟಕ್ಕೆ ಹೋಗಿ ಜಿಲ್ಲಾ ಮಟ್ಟದಿಂದ ಸ್ಟೇಟ್ ಮಟ್ಟಕ್ಕೆ ಹೋಗಿ ದೊಡ್ಡ ಮಟ್ಟಕ್ಕೆ ನಮ್ಮ ತಾಲೂಕಿನ ಹೆಸರು ಬರ್ಲಿ ಅಂತ ನಾನು ಕೇಳ್ಕೊಂತ ಇವತ್ತು ಸೋತಿರ್ತಕ್ಕಂಥ ಏನು ಭಾಗವಹಿಸ ನಾವು ಸೋಲ್ತೀವಿ ಸೋಲು ಗೆಲುವು ಅನ್ನೋದು ನಮಗೆ ಕಾಮನ್ನು ನಮ್ಗೆಲ್ಲ ಗೊತ್ತಿದೆ ಟೂ ತೌಸಂಡ್ ಏಟೀನ್ ಎಲೆಕ್ಷನ್ ಏಯ್ಟೀನ್ ಸೋತೆ ನಾನು ಆ ಸೋತೆ ಅಂದ್ಬಿಟ್ಟು ನನ್ನ ಮನೇಲಿ ಕೂತಿಲ್ಲ ನೆಕ್ಸ್ಟ್ ಗೆಲ್ಲೋವರೆಗೂ ಬಿಟ್ಟಿಲ್ಲ ಹಾಗೆ ಯಾರೇ ಸೋಲಿ ಅದು ಪಾಠ ಅಂತ ನಾವು ತಿಳ್ಕೊಂಡು ಮುಂದೆ ಏನೋ ದೊಡ್ಡದಾಗ್ ಕಾದಿದೆ ಅಂತ ತಿಳ್ಕೊಂಡು ದೊಡ್ಡ ಮಟ್ಟಕ್ಕೆ ಹೋಗೋದೇ ನಮ್ಮ ವ್ಯಕ್ತಿತ್ವ ಅಂತ ಹೇಳ್ತಾ ಇವತ್ತೇನು ಇವತ್ತು ಕ್ರಿಯಾ ಮಟ್ಟಕ್ಕೆ ನನ್ನ ಹತ್ರ ಬಂದು ಕೇಳಿದಾಗ ಇವತ್ತು ನೀವು ಉದ್ಘಾಟನೆಗೆ ಬರ್ಬೇಕು ಸರ್ ಅಂದಾಗ ಮಕ್ಳು ಮಧ್ಯಾಹ್ನ ಏನು ಊಟ ಮಾಡ್ತಾರೆ ಅಂತ ಕೇಳಿದ್ರು ಇಲ್ಲ ಸರ್ ಮಧ್ಯಾಹ್ನ ಊಟದ ಏನು ವ್ಯವಸ್ಥೆ ಮಾಡಿದ ಅಂತ ಹೇಳಿ ಸೊ ನನ್ನ ಕಡೆಯಿಂದ ತಾಲೂಕಿನ ಎಲ್ಲಾ ಮಕ್ಕಳು ಕೂಡ ಆರ್ನೂರು ಜನ ಮಕ್ಕಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿ ಯಾವುದೇ ಕಾರಣಕ್ಕೂ ಮಕ್ಕಳು ಹಸಿಬಾರ್ದು ಮಕ್ಕಳಿಗೆ ಪೆಂಡಲ್ ವ್ಯವಸ್ಥೆ ಮಾಡೋದು ಯಾಕಂದ್ರೆ ನನ್ನ ದೇಯ ನನ್ನ ಮುಖ್ಯ ಉದ್ದೇಶ ಈ ಒಂದು ಮುಳಬಾಗಲ ತಾಲೂಕಿನ ಶೈಕ್ಷಣಿಕ ಕ್ಷೇತ್ರಕ್ಕೆ ಮಾತ್ರ ನಾನು ತುಂಬಾ ಒತ್ತು ಕೊಡ್ತೀನಿ ಎಲ್ಲಾ ಕ್ಷೇತ್ರ ಕೂಡ ಓದ್ಕೊಡ್ತೀವಿ ವಿಶೇಷವಾಗಿ ಕೂಡ ಈ ಮಕ್ಕಳಿಗೆ ನಾವು ಯಾಕಂದ್ರೆ ಇವತ್ತು ನನಗೆ ವ್ಯವಸ್ಥೆಯನ್ನು ಇರ್ತಕ್ಕಂಥ ಮಕ್ಕಳು ಸಿಗ್ಬೇಕು ನನ್ನ ಉದ್ದೇಶ ಸೊ ಅದರಿಂದ ನಾನು ಕೂಡ ಶಿಷ್ಯನಲ್ಲಿ ನಾನು ಜಾಸ್ತಿ ಕಿತ್ತಾಡ್ತಾ ಇದ್ದೀನಿ ಇವತ್ತು ಡಿಗ್ರಿ ಕಾಲೇಜ್ ಇರ್ಬೋದು ಪಿ ಯು ಕಾಲೇಜ್ ಎಲ್ಲ ಮಟ್ಟಕ್ಕೆ ಒಳ್ಳೆ ಒಂದು ಮಟ್ಟಕ್ಕೆ ಬಂದು ಇವತ್ತು ಹುಳಭಾಗ ತಾಲೂಕಿನ ದೊಡ್ಡ ಮಟ್ಟಕ್ಕೆ ಯಾವುದೋ ಒಂದು ಅಧಿಕಾರಿ ಹೋದಾಗ ಒಂದು ಐ ಎ ಎಸ್ ಐ ಎಸ್ ಐ ಪಿ ಎಸ್ ಆಗಿ ಮತ್ತೆ ವಾಪಸ್ ಬಂದಾಗ ಈ ತಾಲೂಕಿಗೆ ಕೊಡ್ತಕ್ಕಂಥ ದೊಡ್ಡ ಗೌರವ ಅಂತ ಹೇಳ್ತಾ ಇವತ್ತು ಎಲ್ಲಾ ಮಕ್ಕಳು ಕೂಡ ಈಗಾಗಲೇ ಲೇಟ್ ಆಗಿದೆ ಕ್ರೀಡೆಯನ್ನ ದೊಡ್ಡ ಮಟ್ಟಿಗೆ ತಗೊಂಡೋಗಿ ಉತ್ಸಾಹಕಾರರಾಗಿ ಒಳ್ಳೆ ಕ್ರೀಡೆಯನ್ನಾಡಿ ನಾನು ಒಂದು ಮಾತಾ ಕೇಳ್ತಾ ಇದೀನಿ ಇದು ಹೋಗ್ತಾ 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 ಏನಾಗ್ತದೆ ಕ್ರೀಡೆಯನ್ನು ಹೋಗ್ತಾ ಇದೆ ಇವತ್ತು ಹಳೇ ಕಾಲದಲ್ಲಿ ಕಬಡ್ಡಿ ಇರ್ಬೋದು ಖೋಖೋ ಇರ್ಬೋದು ಎಲ್ಲ ಹೋಗ್ತಾ ಇದೆ ವಾಲಿಬಾಲ್ ಎಲ್ಲ ಹೋಗ್ತಾ ಇದೆ ಪ್ರತಿನಿತ್ಯ ಕೂಡ ಒಬ್ಬ ಮನುಷ್ಯ ಚೆನ್ನಾಗಿರ್ಬೇಕಾದ್ರೆ ಸಾಹುಕಾರ ದುಡ್ಡಿದ್ದ ಸಾಹುಕಾರ ಆಗಲ್ಲ ಪ್ರತಿನಿತ್ಯ ಒಂದು ದಿವಸ ಯಾರು ತನ್ನ ಕ್ರೀಡೆಯಲ್ಲಿ ಒಂದು ನಾವು ತೊಳಸ್ಕೊಂತೀವಿ ವ್ಯಾಯಾಮದಲ್ಲಿ ತೊಳಸ್ಕೊಂತೀವಿ ಬಹುಶಃ ಅವನಿಗೆ ದೊಡ್ಡ ಒಂದು ಸಾಹಕಾರ ಪದ ಸಿಗುತ್ತೆ ಅದು ಏನಂತಂದ್ರೆ ಆರೋಗ್ಯ ಆರೋಗ್ಯ ಇವತ್ತು ಎಲ್ಲಾ ಕಡೆ ಹುಡುಕರೆ ಆರೋಗ್ಯ ಸಿಗ್ತಾ ಎಲ್ಲ ಎಲ್ಲಾ ಕಡೆ ಆರೋಗ್ಯ ಹೋಗ್ತಾ ಇದೆ ಸೊ ಅದ್ರಂದ್ರೆ ದೈನಂದಿನ ಚಟುವಟಿಕೆ ಯಾರು ಒಂದು ಗಂಟೆ ಕಾಲ ತನ್ನ ವೈಯಕ್ತಿಕವಾಗಿ ಕೆಲಸ ಕೊಡ್ತಾರೆ ಅವರು ದಯವಿಟ್ಟು ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ ಅಂತ ಹೇಳ್ತಾ ಇವತ್ತು ನಾವೆಲ್ಲ ಕೂಡ ನಾವೆಲ್ಲ ಕೂಡ ನಾವೆಲ್ಲ ಹಳ್ಳಿಗಾಡುವ ಪ್ರದೇಶದವರು ಹಳ್ಳಿಗಾಡ್ಡೆ ಪ್ರದೇಶದವ್ರು ದಯವಿಟ್ಟು ನಮ್ಮ ಒಂದು ವಾಸ್ತವ್ಯನ್ನ ನಮ್ಮ ವಾಸ್ತವಿಕ ಸ್ಥಿತಿಯನ್ನ ನಮ್ಮ ಸಂಪ್ರದಾಯಿಕವನ್ನ ಯಾವತ್ತು ನಾವು ಬಿಡಬಾರ್ದು ಕ್ರೀಡೆಗಳಲ್ಲಿ ಭಾಗವಹಿಸ್ಬೇಕು ಕ್ರೀಡೆಗಳಲ್ಲಿ ಭಾಗವಹಿಸ್ಬೇಕು ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ದೊಡ್ಡ ಮಟ್ಟಕ್ಕೆ ಈ ಕಾರ್ಯಕ್ರಮ ಅಂತ ಹೇಳ್ತಾ ನನ್ನ ಅಮಿತಿಯು ನಾಲ್ವೈಸ್ ಯಾವತ್ತು ನಾನು ಜೊತೆ ಇಡ್ತೆ ಅಂತ ಹೇಳ್ತಾ ದಯವಿಟ್ಟು ನಿಮ್ಮ ನಿಮ್ಮ ಒಂದು ಸಿ ಫಸ್ಟ್ ಪಿ ಯು ಸೆಕೆಂಡ್ ಪಿ ಯು ಸಿ ಟರ್ನಿಂಗ್ ಪಾಯಿಂಟ್ ಇವರು ಲೈಫ್ ಇವತ್ತು ನಿಮ್ಮ ಟರ್ನಿಂಗ್ ಪಾಯಿಂಟ್ ಇದೆ ದಯವಿಟ್ಟು ಹೆಚ್ಚಿನ ಒತ್ತು ಕೂಡ ಕ್ರೀಡಾಗೆ ಎಷ್ಟು ಒತ್ತು ಕೊಡುತ್ತೆ ಅದಕ್ಕೆ ಹತ್ತು ಫಸ್ಟ್ ಒತ್ತು ಕೂಡ ನಿಮ್ಮ ವಿದ್ಯಾರ್ಥಿಗೆ ಅದನ್ನ ನಿಮ್ಮ ಶೈಕ್ಷಣಿಕ ಒತ್ತು ಕೊಟ್ಟು ದೊಡ್ಡ ಮಟ್ಟಕ್ಕೆ ಹೆಸರು ಬರಲಿ ದೊಡ್ಡ ಮಟ್ಟಕ್ಕೆ ರಿಸರ್ವ್ ಬರಲಿ ಅಂತ ಕೇಳ್ಕೊಂತ ಎಲ್ಲ ಹೆಣ್ಮಕ್ಳಿಗೂ ಮಕ್ಕಳಿಗೂ ನನ್ನ ಕಡೆ ಸುಭಾಷ್ ಚಳಿಸೋದ್ ನಾನು ಮಾತು ಮುಗಿಸ್ಕೊಡ್ತಾ ಇದ್ದೀನಿ ಎಲ್ಲರಿಗೂ ಒಳ್ಳೆದಾಗಿ